ಎಷ್ಟು ಹತ್ತರಿಂದ ನಿಂತಿದ್ದೀವಿ ಒಬ್ಬ ಅಪೋಸಿಷನ್ ಲೀಡರ್ ನಿಂತಿದ್ದಾರೆ ಅಂದ್ರೆ ನಿಮ್ಗೆ ಏನು ಸ್ವಲ್ಪ ಗೌರವ ಬೇಡವ ನಿಮ್ಗೆ ಎರಡು ಮೂರು ಅವರಿಂದ ನಿಂತಿದ್ದೀವಿ ನಾವಿಲ್ಲಿ ಒಂದು ಎಫ್ ಐ ಆರ್ ಹಾಕಕ್ಕೆ ನಿಮ್ಗೆ ಬೆಳಗ್ಗೆ ಎಂಟು ಗಂಟೆಯಿಂದ ಟೈಮು ಈ ಸರ್ಕಾರದ ಗುಲಾಮಗಿರಿ ಮಾಡಬೇಡಿ ನಿಮ್ಗೆ ಅಂತ ಒಂದು ಗೌರವ ಇದೆ ಆ ಗೌರವ ಉಳಿಸ್ಕೊಳ್ಳಿ ನೀವು ಕಂಪ್ಲೇಂಟ್ ಅಲ್ಲಿ ಕೊಟ್ಟಿರೋದು ಮೂರು ಹೆಸರು ಇದೆ ಹಾಕಿದ್ದೀರಾ ಕಂಪ್ಲೇಂಟ್ ಅಲ್ಲಿ ಏನಾರ ನೀವು ಕೊಟ್ಟಿರೋದು ಕಂಪ್ಲೇಂಟ್ ಅದೇನಿದೆ ನೀವೇನು ಬರೆದಿದ್ರ ಕಂಪ್ಲೇಂಟ್ ಅಲ್ಲಿ ಏನಿದೆ ನಿಮ್ಮ ಕಂಪ್ಲೇಂಟ್ ಇದು ಫಸ್ಟ್ ಇನ್ಫಾರ್ಮೇಶನ್ ರಿಪೋರ್ಟ್ ಸರ್ ಓಕೆ ನೀವು ಕಂಪ್ಲೇಂಟ್ ಏನ್ ಕೊಟ್ಟಿರೋ ನಾವು ಅದನ್ನೇ ಅಟ್ಯಾಚ್ ಮಾಡಿದ್ದೀವಿ ಅದನ್ನು ಸಮೇತ ಕೊಟ್ಟಿರ್ತೀವಿ ಈಗ ಕಂಪ್ಲೇಂಟಲ್ಲಿ ಮೂರು ಹೆಸರು ಇದೆ ಆ ಮೂರು ಹೆಸರು ಇದೆಯಾ ಅದರಲ್ಲಿ ಇಲ್ಲ ಮತ್ತೆ ಮಾಡ್ಬೇಕಲ್ವಾ ನಾನು ಇಲ್ಲಿ ಕುತ್ಕೊಂಡು ಆವಾಗಿಂದ ಫೋನ್ ಮಾಡಿದಾಗ ಇದೆ ಅಂತ ಹೇಳ್ತೀನಿ ಆಮೇಲೆ ನಿಮ್ಮ ಎಸ್ ಪಿ ಅದೇ ಜಿ ದೇವರಾಜ್ ದೇವರಾಜ್ಗೆ ಇಲ್ಲಿ ಮಾತಾಡಿದಾಗ ಇಲ್ಲ ಇದೆ ಅಂತಾರೆ ನಾಲ್ಕು ಹೆಸರು ನಾಲ್ಕು ಹೆಸರು ಇದೆ ಅಂದ್ರೆ ಸರ್ ನೀವು ಕೊಟ್ಟಿರೋ ಕಂಪ್ಲೇಂಟ್ ಏನಿದೆ ಕಂಪ್ಲೇಂಟ್ ಅದೇ ಇದೆ ಸರ್ ಕಂಪ್ಲೇಂಟ್ ಏನು ಇದರಲ್ಲಿ ಇದಾಗಿಲ್ಲ ಫಸ್ಟ್ ಇನ್ಫಾರ್ಮೇಷನು ನಾವು ನಾವು ನಮ್ಮ ಅನುಕೂಲ ತಕ್ಕನಾಗ ಮಾಡ್ತೀವಿ ಸರ್ ಎಫ್ಐ ಆ ತರ ಎಫ್ಐ ಆರ್ ರಿಜಿಸ್ಟ್ರೇಷನ್ ನೋಡಿ ಸರ್ ನೀವು ಕಂಪ್ಲೇಂಟ್ ಅಲ್ಲಿ ಏನ್ ಕೊಟ್ಟಿದ್ದೀರಾ ನಿಮ್ ಕಂಪ್ಲೇಂಟ್ ನಾವು ಎಂಡ್ಸ್ಮೆಂಟ್ ಮಾಡಿದೀವಿ ಅದನ್ನೇ ಕೋಟಿ ಕೊಡ್ತಾ ಇದ್ದೀರ ನಾವೇನಾದ್ರೇನು ಬದಲಾವಣೆ ಏನು ಮಾಡಿದ ಅದನ್ನು ಮಾಡೋದು ಎಫ್ಐಆರ್ ಮಾಡಿದ್ರೆ ಅದು ಬರ್ಬೇಕು ಸರ್ ಇತರರು ಅಂತ ಇತರರು ನಾನಾ ಮುಂದೆ ನೀವು ಮಾಡಬೇಕು ಇದು ಸರಿಯಾದ ಕ್ರಮ ಅಲ್ಲ ಇದು ಒತ್ತಡ ಒತ್ತಡ ಬರುತ್ತೆ ಒತ್ತಡ ಬರುತ್ತೆ ಅಂತ ನೀವು ಹಿಂಗ್ ಮಾಡ್ಬಿಟ್ರೆ ನ್ಯಾಯ ಕೊಡ್ಸೋರು ಯಾರು ಆಗೋ ಮಿಸ್ಟೇಕ್ ಗಳೇ ಮುಂದೆ ನ್ಯಾಯ ಸಿಗದೆ ಇರ್ಲಿಕ್ಕೆ ಕಾರಣ ನಾವ್ ಇಷ್ಟು ಮಾತಾಡ್ತಾ ಇದ್ದೀವಿ ಅಶೋಕ್ ಅವರು ಬಂದು ಇಲ್ಲಿ ನಿಂತು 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 ಅವ್ರು ಹೋಗಿದ್ರು ಹೋದ್ರು ಹಾಸ್ಪಿಟಲ್ಗೆ ಹೋಗ್ಬೇಕು ಅಂತ ನಮಗೂ ಹುಷಾರಿಲ್ಲ ಆದರೂ ಕೂಡ ಅವ್ರಿಗೆ ನ್ಯಾಯ ಕೊಡಿಸ್ಬೇಕಲ್ಲ ನಾವು ಕಾಯ್ತಾ ಕೊಡ್ತಿದ್ದೀವಿ ಎಫ್ ಆರ್ ಎಫ್ ಆಯರ್ ಇದು ಇದನ್ನ ಟೈಪ್ ಮಾಡಕ್ಕೆ ಎಷ್ಟು ಹೊತ್ತಾಗ್ಬೋದು ಕಂಪ್ಯೂಟ್ರ್ ಐದು ನಿಮಿಷ ಬರೀ ಎಸ್ ಚೇಂಜ್ ಮಾಡೋದು ಬೇಡ ಒನ್ ಅವರ್ ತಗೊಳ್ಳಿ ಈ ರೀತಿ ಮಾಡಿದ್ರೆ ಹೇಗೆ ನೀವು ಹಾಂ ಸರ್ಕಾರಿ ಇಸ್ಪೆಟ್ರ್ ಬನ್ಬೇಕು ಮಾತಾಡಬೇಕು ಒಂದು ನೀವು ಆಪೊರೇಷನ್ ರೇಟರ್ ಇದ್ದೀರಾ ಸರ್ಕಾರಿ ಇಸ್ಪೆಕ್ಟರ್ ಕರ್ಸ ಇನ್ನು ನಾವು ಇಲ್ಲ ಅವ್ರನ್ನ ಮಾತಾಡಬೇಕು ಇಲ್ಲ ಇಲ್ಲಿಂದ ಬಾಡಿ ತಗೊಂಡೋಗೋದಿಲ್ಲ ನಾವು ಬಾಡಿನೂ ತಗೊಂಡ್